ನಾನು ಚುನಾವಣೆಕ್ಕಿಂತ ಮೊದಲು, ಚುನಾವಣೆಯ ನಂತರ ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯ, ನಮ್ಮ ಮಕ್ಕಳ ಮದುವೆ ಎಲ್ಲ ಸಂದರ್ಭದಲ್ಲಿ ನಾನು ಕುಟುಂಬ ಸಮೇತವಾಗಿ ಸಾಮಾನ್ಯವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ತೆಗೆದುಕೊಂಡಿರ್ತೇನೆ. ಇವತ್ತು ಚುನಾವಣೆ ಅಧಿಕೃತವಾಗಿ ನಾನು ಧಾರವಾಡ ಕ್ಷೇತ್ರದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ನಾನು 15ನೇ ತಾರೀಕು ನಾನು ನಾಮಿನೇಷನ್ ಹಾಕ್ತಾ ಇದ್ದೇನೆ. ಆದ್ದರಿಂದ ಅದಕ್ಕಿಂತ ಮೊದಲು ಯಾವಾಗೂ ಘೋಷಣೆ ಆಗಿ, ಅಭ್ಯರ್ಥಿ ಘೋಷಣೆಯಾಗಿ ನಾಮಿನೇಷನ್ ಹಾಕೋಕ್ಕಿಂತ ಮೊದಲು ನರಸಿಂಹಸ್ವಾಮಿಯ ದರ್ಶನವನ್ನು ತೆಗೆದುಕೊಳ್ಳುವುದು ಪ್ರತಿ ಸರ್ತೆ ಇದೊಂದು ನಾನೊಂದು ಪಾಲನೆ ಮಾಡ್ತಾ ಬಂದಿದ್ದೇನೆ. ಆ ಕಾರಣಕ್ಕಾಗಿ ಬಂದಿದ್ದೇನೆ. ಮೊದಲನೇದಾಗಿ ಇಡೀ ದೇಶದಲ್ಲಿ ದೇಶದ ಹಿತದೃಷ್ಟಿಯಿಂದ ಶ್ರೀ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು, ಪ್ರಚಂಡವಾದ ಬಹುಮತ ಅವ್ರಿಗೆ ಸಿಗಬೇಕು. ಆ ಬಹುಮತದ MP ಏನು ಅವ್ರನ್ನ ನಾಯಕನನ್ನಾಗಿ ಚುನಾಯಿಸಿ ಪ್ರಧಾನಮಂತ್ರಿ ಮಾಡ್ತಾರೆ, ಅದರಲ್ಲಿ ನನ್ನನ್ನು ಇರುವಂಗೆ ಮಾಡಿಕೊಡು ಅಂತ ಹೇಳಿ ನಾನು ಲಕ್ಷ್ಮೀ ನರಸಿಂಹಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ.
ಸರ್, ಈಗ ಬಿಜಾಪುರದ ಜಿಲ್ಲೆ ನೋಡೋದಾದ್ರೆ ಏನ್ ಸಂಸದರು ಆಯ್ಕೆ ಮಾಡಿದ್ರೆ ಈಗ ಒಂದನೇದಾಗಿ bjpಲಿ ಬಂಡಾಯ ಶುರುವಾಗಿದೆ. ಆ ಜೊತೆಗೆ ಏನು ಅಂತಂದ್ರೆ ಬಂಜಾರ ಸಮಾಜದ ಮತಗಳ ಬೇಡ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು, ಅದಕ್ಕೂ ಕೂಡ ಅವರು ಪ್ರತಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೆ ಬಂಜಾರ ಸಮಾಜದ ಮತಗಳ ಅವಶ್ಯಕತೆ ಇಲ್ಲ bjpಗೆ ಅಂತ.
ನೋಡ್ರಿ, ಆ ರೀತಿ ಯಾರು ಆ ರೀತಿ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಏನಾದರೂ ತಪ್ಪು ತಿಳುವಳಿಕೆ ಇದ್ದರೆ ಅದನ್ನು ನಾನು ಮತ್ತೊಮ್ಮೆ ಚುನಾವಣೆ ಕ್ಯಾಂಪೇನ್ ಬಂದಾಗ ಸರಿ ಮಾಡ್ತೀನಿ, ಅಥವಾ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ಯಡಿಯೂರಪ್ಪನವ್ರು ಯಾರಾದರೂ ಬಂದು ಸರಿ ಮಾಡ್ತಾರೆ. ಎಲ್ಲ ವರ್ಗದ ಮತಗಳು ನಮಗೆ ಬೇಕು. ಮತ್ತು ಈ ಬಾರಿ ದೇಶದಲ್ಲಿ ಅತ್ಯುತ್ತಮವಾದಂಥ ವಾತಾವರಣ ಇದೆ. ನಾವು bjp alone 370 ಸೀಟುಗಳು, NDA ಸೇರಿ 400ಕ್ಕಿಂತ ಹೆಚ್ಚು ನಾವು ಸ್ಥಾನಗಳನ್ನು ಪಡೀಲಿಕ್ಕೆ ಸರ್ವಶಕ್ತಿಯನ್ನು ಹಾಕಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತು ದೇಶದಲ್ಲಿ ಕಳೆದ 10 ವರ್ಷದಲ್ಲಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆದಂತಹ ಬದಲಾವಣೆಯನ್ನು ಜನ ಗಮನಿಸಿದ್ದಾರೆ. ಅತ್ಯಂತ ದುರ್ಬಲ ಒಂದು ಆರ್ಥಿಕ ವ್ಯವಸ್ಥೆಯಾಗಿದ್ದ 5 ಅತ್ಯಂತ ದುರ್ಬಲ ಆರ್ಥಿಕ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದಂಥ ಭಾರತ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ.